Hi all, welcome back to my channel. Background ಚೆನ್ನಾಗಿಲ್ಲ. Hi all, welcome back to my channel. ನಾನು ಶಾಲಿನಿ. ಸೊ ಇವತ್ತಿನ ವ್ಲಾಗ್ ಬಂದ್ಬಿಟ್ಟು ಇವತ್ತು ನಮ್ಮೂರಲ್ಲಿ ಹಸಿ ಕರ್ಗ ನಡೀತಿದೆ. ನಮ್ಮೂರು ಅಂದರೆ ನಮ್ಮಪ್ಪ. ಸೊ ನೋಡೋಣ ಹೇಗೆ ನಡೆಯುತ್ತೆ ಅಂದ್ಬಿಟ್ಟು. ಹಾಗೆ ಒಂದು ಎಷ್ಟು ವೀಡಿಯೋ ಕ್ಯಾಪ್ಚರ್ ಮಾಡೋಕ್ಕಾಗುತ್ತೋ ಅಷ್ಟು I try. And yes, let's start with video. So ಇದು ಬಂದುಬಿಟ್ಟು Sunday midnight vlog and time ಬಂದುಬಿಟ್ಟು 11 ಓ ಕ್ಲಾಕ್ ಆಗಿತ್ತು ನಾವು ಮನೆ ಬಿಡೋಷ್ಟರಲ್ಲಿ. ಸೊ ದೇವಸ್ಥಾನ ಬಂದುಬಿಟ್ಟು it was like walkable distance, ಹಾಗಾಗಿ ನಡ್ಕೊಂಡೇ ಹೋಗ್ತಾ ಇದ್ದೀವಿ. ಆ್ಯಂಡ್ ನಮ್ಮ ಏರಿಯಾ ಎಲ್ಲ ಈ ರೀತಿಯಾಗಿ ಡೆಕೋರೇಟ್ ಮಾಡಿದರು with lights. It was looking stunning ಅಂತಲೇ ಹೇಳ್ಬೋದು. ದೇವಸ್ಥಾನಕ್ಕೆ ಎಂಟ್ರಿ ಕೊಡ್ತಾ ಇದ್ದೀವಿ ಈಗ. ಆ್ಯಂಡ್ ರಂಗೋಲಿ ಎಲ್ಲ ಹೂವದಲ್ಲಿ ಎಷ್ಟು ಚೆನ್ನಾಗಿ ಹಾಕಿದ್ದಾರೆ ಅಲ್ವಾ. ಈಗ ಇನ್ನೇನು ದೇವಸ್ಥಾನದ ಹತ್ರ ಹೋಗ್ತಾ ಇದ್ದೀವಿ. ನಾವು ಹೋಗೋಷ್ಟರಲ್ಲಿ ಇನ್ನೂ ದೇವರು ಬಂದಿರಲಿಲ್ಲ. ನಮ್ಮ ದೊಡ್ಡಪ್ಪ ಒಬ್ಬರು ಕಾಲ್ ಮಾಡಿ ಹೇಳಿದರು, ಸೊ ಹಾಫ್ ಆನ್ ಅವರ್ಗೆ ಇನ್ನೇನು ಬರುತ್ತೆ ಕರ್ಗಮ್ಮ, ಸೊ ಬನ್ನಿ ಅಂದ್ಬಿಟ್ಟು. ಹಾಗಾಗಿ ನಾವು ಹೋಗಿದ್ದು. ಇದು ಟೆಂಪಲ್ಲು, ನಮ್ಮ ಧರ್ಮರಾಯ ಸ್ವಾಮಿ ದೇವಸ್ಥಾನ ಇದು, ದ್ರೌಪದಮ್ಮದು. ಹಸಿ ಕರ್ಗ ಇವತ್ತು. It was like so beautiful. Rangoli ನೋಡಿ ಎಷ್ಟು ಚೆನ್ನಾಗಿ ಹಾಕಿದ್ದಾರೆ. ನಾವು ಕೂಡ ಕರ್ಗಮ್ಮ ಬರಲಿ ಅಂದ್ಬಿಟ್ಟು ಈ ಕಡೆ ದೇವಸ್ಥಾನದ ಹತ್ರನೇ ಕಾಯ್ಕೊಂಡು ನಿಂತಿದ್ವಿ. ಆ್ಯಂಡ್ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ please do like, share, comment and subscribe to my channel. ಹಾಗೆ ಇಲ್ಲಿ ಈಗ ಸ್ವಲ್ಪ ಕಮ್ಮಿ ಜನ ಇದ್ದಾರೆ, ಕಮ್ಮಿ ಅಂತ ಅಲ್ಲ, ಸ್ವಲ್ಪ ಜನ ಇದ್ದಾರೆ, ಬಟ್ ಆಮೇಲೆ ನೋಡ್ಕೊಳ್ಳಿ. ಆ್ಯಂಡ್ ಇದೊಂಥರ ಸೈನ್ ನಮಗೆ, ಯಾಕಂದರೆ ಈ ಥರ ಚಿಕ್ಕ ಚಿಕ್ಕ ಮಕ್ಕಳು ಹಾರ ಎಲ್ಲ ಹಾಕ್ಕೊಂಡು ಬರ್ತಿದ್ದಾರೆ ಅಂದರೆ ಇನ್ನೊಂದು 5-10 ಮಿನಿಟ್ಸ್ಗೆ ಕರ್ಗಮ್ಮ ಬರುತ್ತೆ ಅಂದ್ಬಿಟ್ಟು ಅರ್ಥ. ಸೊ ನಾವು ಕೂಡ ಯಾವಾಗ ಬರುತ್ತೆ ಅಂದ್ಬಿಟ್ಟು ವೆಯ್ಟ್ ಮಾಡ್ಕೊಂಡು ನಿಂತಿದ್ವಿ. ನೋಡಿ ಈಗ ಎಷ್ಟು ಜನ ಆಗಿದ್ದಾರೆ ಅಂದ್ಬಿಟ್ಟು. ದೇವಸ್ಥಾನದೊಳಗೆ ಇವಾಗ ನೆಕ್ಸ್ಟ್ ಯಾರಿಗೂ ಅಲೋ ಇರಲಿಲ್ಲ, ಲೈಕ್ ಒಂದು ದೇವ್ರು ಬರೋವರೆಗೂ. ಸೊ ಈಗ ನೋಡಿ ಎಷ್ಟು ಜನ ಆಗಿದ್ದಾರೆ ಅಂದ್ಬಿಟ್ಟು. ಕಣ್ಮುಚ್ಚಿ ಕಣ್ಣು ಬಿಡೋಷ್ಟ್ರಲ್ಲಿ ಜನ ಬರ್ತಾನೇ ಇದ್ದರು. ಹಸಿ ಕರ್ಗಕ್ಕೆ ಎಷ್ಟು ಜನ ಆಗಿದ್ದಾರೆ, ಇನ್ನು ಹೂವು ಕರ್ಗ ಬಂದಾಗ ಎಷ್ಟು ಜನ ಆಗ್ಬೋದು ಇಮ್ಯಾಜಿನ್ ಮಾಡಿ. ಈ ಆಂಟಿದಿರೆಲ್ಲ ವಿಂಡೋಸ್ ಮೇಲೇ ಹತ್ತಿ ನೋಡ್ತಿದ್ರು. ಆ್ಯಂಡ್ ಇನ್ನೂ ಬಂದಿಲ್ಲ ಕರ್ಗಮ್ಮ, ಬಟ್ ನೋಡಿ ಎಷ್ಟು ಜನ ಆಗಿಬಿಟ್ರು. ನಿಮ್ಮೂರಲ್ಲೂ ಕರ್ಗ ನಡೆಯುತ್ತಾ ಅಂದ್ಬಿಟ್ಟು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ನಮ್ಮೂರಲ್ಲಿ ಪ್ರತಿ ವರ್ಷವೂ ಕರ್ಗ ನಡೆಯುತ್ತೆ. ಆ್ಯಂಡ್ ನಾವು ಒಂದು 3 ಇಯರ್ಸಿಂದ ಏನೋ ಹಸಿ ಕರ್ಗ ನೋಡೋಕೆ ಹೋಗ್ತಿರೋದು. ಆ್ಯಂಡ್ ಮಿಡ್ ನೈಟ್ ಲೈಕ್ 11:45ಗೆಲ್ಲ ದೇವರು ಬಂತು, ನೀವೇ ನೋಡ್ತಿರ್ಬೋದು ಇಲ್ಲಿ.
ಬಂತು ನೋಡಿ ಈಗ. So it was like beautiful. ಇದೆಲ್ಲ ಕಣ್ಣಲ್ಲಿ ತುಂಬಿಕೊಂಡು, ಲೈಕ್ ಕಣ್ಣಲ್ಲಿ ನೋಡೋದಕ್ಕೆ ಒಂಥರ ಮೆಸ್ಮರೈಸಿಂಗ್ ಆಗಿರುತ್ತೆ ಈ ವೀಡಿಯೋಸು ಅಥವಾ ಇದನ್ನೆಲ್ಲ ನೇರವಾಗಿ ನೋಡೋದಕ್ಕೆ. ನೀವು ಎಲ್ಲ ಕರ್ಗನ ನೋಡಿದ್ದೀರ ಅಂದ್ಬಿಟ್ಟು ಕಮೆಂಟ್ ಮಾಡಿ. ಹೋದಾಗ ಅಷ್ಟು ಜನ ಕೂಡ ಇರಲಿಲ್ಲ, ಬಟ್ ಕಣ್ಣು ಮುಚ್ಚಿ ಕಣ್ಣು ಬಿಡೋಷ್ಟರಲ್ಲಿ ಇಷ್ಟೊಂದು ಜನನೂ ಆಗಿಬಿಟ್ರು. ಆಗ ಎಲ್ಲರ ಕೈಯಲ್ಲೂ ಫೋನ್ ಇರುತ್ತೆ, ವೀಡಿಯೋ ಮಾಡ್ತಾ ಇರ್ತಾರೆ. It was like so good to see. And ಇದೊಂಥರ ನಮ್ಮ ಪ್ರೈಡ್ ಅಂತಲೂ ಹೇಳ್ಬೋದು, ಕರಗ ನಡೆಯೋ ಜಾಗಕ್ಕೆ ಹೋಗೋದು, ಅದನ್ನೆಲ್ಲ ನೋಡೋದು. ಆ್ಯಂಡ್ ಪ್ರತಿ ವರ್ಷ ದೇವಸ್ಥಾನದ ಸುತ್ತಲೂ 9 ಸುತ್ತು ಸುತ್ತಾ ಇತ್ತು. ಬಟ್ ಈ ಸಲ 5 ರೌಂಡ್ಸ್ ಅಷ್ಟೇ ಸುತ್ತಿದ್ದು, 5 ಸಲ ಸುತ್ತಿದ್ದಷ್ಟೇ. ಹಾಗೂ ಈ ಒಂದು ಹಬ್ಬ ಅಥವಾ ಜಾತ್ರೆ ಏನಾದರೂ ನೀವು ಕರಿಬೋದು. ಇದನ್ನು ಯಾಕೆ ಕರಗ ಅಂತ ಕರೀತಾರೆ ಅಂತಂದರೆ, ಇದನ್ನು ಹೂವಿನ ದಿಂಡು ಅಂದರೆ ಮೇಯ್ನಾಗಿ ಮಲ್ಲಿಗೆ ಹೂವಿನ ದಿಂಡು, ದ್ರೌಪದಮ್ಮ ವಿಗ್ರಹ ಇರುವಂಥ ಕಲಶನ ಹೊತ್ಕೊಂಡಿರ್ತಾರೆ. ಹಾಗಾಗಿ ಇದಕ್ಕೆ ಕರಗ ಅಂತ ಹೆಸರು ಬಂದಿದೆ ಅಂತ ಹೇಳ್ತಾರೆ. ಹಾಗೆ ಈಗ ದೇವರು ಬಂದ್ಬಿಟ್ಟು ದೇವಸ್ಥಾನದ ಒಳಗೆ ಹೋಗ್ತಿದೆ. ಇದ್ರ ಒಳಗೆ ಹೋದ್ಮೇಲೆ ಯಾವ ರೀತಿಯಲ್ಲಿ ಹೋಗುತ್ತೆ ಅಂತ ಮುಂದೆ ಕ್ಲಿಪ್ಪಿಂಗಲ್ಲಿ ಹಾಕಿರ್ತೀನಿ. ಸೊ ನೀವು ಕೂಡ ನೋಡ್ಬೋದು. ಈ ರೀತಿಯಾಗಿ ಕಳಶನ ಹೊತ್ಕೊಂಡೋಗಿ ದೇವ್ರ ಮುಂದೆ ಇಡ್ತಾರೆ. ಸೊ ಇದೆಲ್ಲ ಆದಮೇಲೆ ನಾವು ಕೂಡ ದೇವಸ್ಥಾನಕ್ಕೆ ಹೋಗಿ ಅದನ್ನೆಲ್ಲ ನೋಡಿಕೊಂಡು ಕೈ ಮುಕ್ಕೊಂಡು ಬರ್ಬೋದು. ಬಟ್ ಅವತ್ತು ತುಂಬ ಜನ ಇದ್ದರು. ಆ್ಯಂಡ್ ನೆಕ್ಸ್ಟ್ ಡೇ ನಂಗೆ ಕಾಲೇಜ್ ಕೂಡ ಇದ್ದಿದ್ದರಿಂದ ನಾನು ಹೋಗಲಿಲ್ಲ ಒಳಗಡೆ. ಸೊ ಮೇನ್ ಕರಗ ಇರುತ್ತಲ್ವ, ಅಂದರೆ ಹೂವು ಕರಗ, ಅವತ್ತು ಹೋಗೋಣ ಅಂತ ಹೇಳಿಬಿಟ್ಟು ನಾವು ಬರೀ ಕರಗ ನೋಡಿಕೊಂಡು ಬಂದುಬಿಟ್ವಿ ಅಷ್ಟೇ. ಆ್ಯಂಡ್ ದೇವರೇ ನಮಗೆ ಲೈಕ್ ಮಂಗಳಾರತಿ ಎಲ್ಲ ಮಾಡಿಕೊಂಡು ಆಚೆ ತೊಗೊಂಬಂದು ತೋರಿಸ್ತಾರೆ. ನಾವು ಇಲ್ಲಿಂದನೇ ಕೈ ಮುಕ್ಕೊಂಡ್ವಿ. ಇದಾಗಿತ್ತು ಇವತ್ತಿನ ವ್ಲಾಗ್. ಆ್ಯಂಡ್ ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ದರೆ please do like, share, comment and subscribe to my channel. ಇಲ್ಲಿ ನೋಡ್ತಿರ್ಬೋದು ನೀವು, ಮಂಗಳಾರತಿ ಕೊಟ್ಬಿಟ್ಟು ಒಳಗೆ ಹೋಯಿತು. ಆ್ಯಂಡ್ ಜನ ಆದರೂ ಕೂಡ ಇನ್ನೂ ಆಚೆ ಅಷ್ಟೇ ಜನ ತುಂಬಿಕೊಂಡಿದ್ರು. ಆ್ಯಂಡ್ ಬರಬೇಕಾದ್ರೆ ನೋಡಿ, ನಾನೇನು ಆಗಲೇ ರಂಗೋಲಿ ತೋರಿಸಿದ್ನಲ್ಲ ಒಂದು, it was like this. So ಈ ಜಾಗನೆಲ್ಲ ದ್ರೌಪದಮ್ಮ ದೇವಿನೇ ತುಳಿದಿದ್ದಾರೆ ಅಂತ ಅಂದ್ಕೊಂಡು ಮನೆಗೆ ವಾಪಸ್ ಹೊರಟ್ವಿ.